ಕೊಟ್ಟಾರ, ಪ್ಲಸ್ ಚಿಹ್ನೆ ಕಾಸ್ ಎ ಕೊಟ್ಟಾರ, ಬರೋಬ್ಬರಿ ಸೆಕ್ ಎ ಎಂದು ತೋರಿಸ್ರಿ ಅಂತಂದಾರ. ಎಂದು ತೋರಿಸಿ ಅಂತಂದಾಗ ಈ ರೀತಿ ತ್ರಿಕೋನಮಿತಿ ಒಳಗ L H S is to R H S ಅಂತ ನಾವು ಪ್ರೂವ್ ಮಾಡ್ಬೇಕು. ಎಲ್ ಎಚ್ ಎಸ್ ಅಂದ್ರ ಲೆಫ್ಟ್ ಹ್ಯಾಂಡ್ ಸೈಡ್ ಏನೇನ್ ಕೊಟ್ಟಾರಲ್ಲ ಅದನ್ನ ಬರ್ಕೊಳ್ಳು. ಎಲ್ ಎಚ್ ಎಸ್ ಏನೇನ್ ಕೊಟ್ಟಾರ ಅವರು? ಟ್ಯಾನ್ ಎ ಗುಂಡ್ಲೆ ಸೈನ್ ಎ ಬ್ರಾಕೆಟ್ ದಾಗ ಮುಂದ ಕಾಸ್ ಎ. ಸೆಕ್ ಎ ಏನೈತಲ್ಲ ಅದನ್ನ ನಾವು ಆನ್ಸರ್ ತರಿಸ್ಬೇಕು, ಅದು ಆರ್ ಎಚ್ ಎಸ್. ಈಗ ಎಲ್ ಎಚ್ ಎಸ್ ಇದ್ದಿದ್ ಬರ್ಕೊಂಡ್ವೆ. ಈಗ ಇಲ್ಲಿ ಸೈನ್ ಎ ಐತಿ, ಇದು ಟ್ಯಾನ್ ಎ ಜಾಗದಾಗ ನಾವ್ ಏನ್ ಹಾಕೊಂಡ್ರ ಸೈನ್ ಎ ಅನುಕೂಲ ಆಕೈತಿ ನೋಡ್ಕೋಬೇಕು. ಟ್ಯಾನ್ ಎ ಜಾಗದಾಗ ನಾವು sine A by cos A, tan A ಏನ್ ಬೆಲೆ ಐತಲ್ಲ ಅದನ್ನ ಹಾಕೊಂಡ್ಬಿಡ್ತೀನಿ. ಇಲ್ಲಿ sine A by cos A ಅಂತ ಹಾಕೊಂಡಿ, ಮುಂದಿನ ಸೇಮ್ ಬರದ್ನಿ, ಗುಂಡ್ಲೆ sine A bracket complete plus cos A. ಈಗ ನೋಡ್ರಿ, ಸೈನ್ ಎ ಮತ್ತು ಸೈನ್ ಎ ಸೇಮ್ ಐತಿ ಅಂದ್ರ ಸೈನ್ ಸ್ಕ್ವೇರ್ ಎ ಬರಿಬಹುದು. Sine A into sine A sine square A ಆತು, ಭಾಗ್ಲೆ cos A plus cos A. ಈಗ ನೋಡ್ರಿ, ಓರೆ ಗುಣಾಕಾರ ಮಾಡ್ಬೋದು ನೀವು. Cos A into cos A ಏನಾಕತ್ತದ? ಮ್ಯಾಲಿನ ಮೊದಲು ಸೇಮ್ ಬರ್ಕೋತೀನಿ, ಸೈನ್ ಸ್ಕ್ವೇರ್ ಎ. ಓರೆ ಗುಣಾಕಾರ ಮಾಡಿದಾಗ cos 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 square A ಆತು. Cos A into cos A cos square A ಆತು. ಕೆಳಗಿನ ಮತ್ ಕಾಸ್ ಎ ಸೇಮ್ ಬರುದು. ಈಗ ನೋಡ್ರಿ, sine square A plus cos square ಒಂದ್ ಬೆಲೆ ಗೊತ್ತೈತೆ ನಮಗ್. ಏನದು ಸೂತ್ರ? Sine square A plus cos square A is equal to ಅದ್ರ ಬೆಲೆ ಎಷ್ಟೈತಿ? ಒಂದು. ಹಾಗಾಗಿ ನಾವು ಇದ್ರ ಜಾಗದಾಗ ಏನ್ ಹಾಕೋಬಹುದು? ಒಂದ್ ಅಂತ ಹಾಕೋಬಹುದು. ಒಂದು ಭಾಗ್ಲೆ ಕಾಸ್ ಎ ಆತು. ಇನ್ನ ಒಂದು ಭಾಗ್ಲೆ ಕಾಸ್ ಎ ಅಂದ್ರೆ ಏನೈತದ? ಕಾಸ್ ಅಂದ್ರ ಒನ್ ಬೈ ಸೆಕೆ ಐತ್ಯಾ, ಹಂಗ ಸೆಕೆ ಅಂದ್ರೂನು ಕೂಡ ಏನ್ ಹಾಕಿರ್ತೈತಿ? ಒನ್ ಬೈ ಕಾಸ್ ಹಾಕಿರ್ತೈತಿ. ಇವೆರಡು ವಿಲೋಮ ಇರ್ತಾವ. ಹಾಗಾಗಿ ಒನ್ ಬೈ ಕಾಸ್ ಎ ಜಾಗದಾಗ ನಾವು ಸೆಕೆ ಹಾಕೋಬಹುದು. ಇದೇನ ಆರ್ ಎಚ್ ಎಸ್. ಅವ್ರೇನ್ ಹೇಳಿದ್ರು? ಆರ್ ಎಚ್ ಎಸ್ ಸೆಕೆ ತಗೊಂಬ ಅಂದಿದ್ರು. ಹನ್ನೊಂದನೇ ಪ್ರಶ್ನೆ ನೋಡ್ರಿ, ಕೋನ A B C is equal to ninety degree ಅಂತಂದಾರ. ಅಂದು ಸೈನ್ ಅಲ್ಫಾ, ಅಲ್ಫಾ ಇಲ್ಲೈತಿ, ಇದ್ರದ್ದು ಸೈನ್ ಕಂಡುಹಿಡಿಬೇಕು. ಟ್ಯಾನ್ ಥೀಟಾ, ಥೀಟಾ ಇಲ್ಲೈತಿ, ಇದ್ರದ್ದು ಟ್ಯಾನ್ ಕಂಡುಹಿಡೀರಿ ಅಂತ ಹೇಳ, ಬೆಲೆ ಕಂಡುಹಿಡೀರಿ ಅಂದ. ಮತ್ತ ಎ ಬಿ ಬಾಹುವಿನ ಅಳತೆ ಕೊಟ್ಟಾರ, ಎ ಸಿ ಬಾಹುವಿನ ಅಳತೆ ಕೊಟ್ಟಾರ, ಬಿ ಸಿ ಬಾಹುವಿನ ಅಳತೆಯನ್ನ ಕೊಟ್ಟಾರ. ನಾವ್ ಮೊದಲ ಏನ್ ಮಾಡೋಣ? ಸೈನ್ ಅಲ್ಫಾ ಅಂದ್ರೆ ಎಷ್ಟಾಕೈತಿ? ಈಗ ನೋಡಿ, ಸೈನ್ ಅಲ್ಫಾ ನಮಗ ಸೈನ್, ಕಾಸ್, ಟ್ಯಾನ್ ಈ ಮೂರದ್ದು ಅನುಪಾತಗಳನ್ನ ಹೆಂಗ್ ನೆನ್ಪಿಟ್ಕೋಬಹುದಂದ್ರ ಕಾಸ್, ಟ್ಯಾನ್ ಸರಳವಾಗಿ ನಾವು ನೆನಪಿಟ್ಕೊಳ್ಳಿಕ್ಕೆ ಅವಿ ಪಾವಿ ಅಪ ಈ ನಿಯಮವನ್ನ ಅನುಸರಿಸಬಹುದು. ಅ ಭಾಗ್ಲೆ ವಿ, ಪಾ ಭಾಗ್ಲೆ ವಿ, ಅ ಭಾಗ್ಲೆ ಪ. ಸೈನ್, ಕಾಸ್, ಟ್ಯಾನ್ ಬರ್ಕೊಂಡು ಅವಿ ಪಾವಿ ಅಪ ಈ ರೀತಿ ನೆನಪು ಮಾಡ್ಕೊಂಡಿವಿ ಅಂತಂದ್ರೆ ನಮಗ ಸರಳಾಗಿ ನೆನಪು ಬರತ್ತ. ಈಗ ನೋಡ್ರಿ, ಸೈನ್ ಅಲ್ಫಾ ಜಾಗದಾಗ ನಾವೇನ್ ಹಾಕೋಬಹುದು ಈಗ? ಅವಿ, ಅ ಭಾಗ್ಲೆ ವಿ.
ಅ ಅಂದ್ರೇನ? ಅಭಿಮುಖ ಬಾಹು. ಈ ಅಲ್ಫಾ ಇಲ್ಲ ಐತಿ ಈಗ. ಅಲ್ಫಾದ ಅಭಿಮುಖ ಬಾಹು ಯಾವ್ದ? B C. Alpha ಅಭಿಮುಖ ಬಾಹು ಜಾಗದಾಗ ಬಿ ಸಿ ಹಾಕಿದ್ನಿ, ಭಾಗ್ಲೆ ವಿ ಅಂದ್ರ ವಿಕರ್ಣ. ವಿಕರ್ಣ ಯಾವ್ದು? ಯಾವಾಗ ಇದೊಂದೇ ಇರತ್ತ. ತೊಂಬತ್ತು ಡಿಗ್ರಿ ಇಲ್ಲೇ ಐತಿ. ವಿಕರ್ಣ ಯಾವ್ದು? A C. A C ಅಂತ ಬರದ್ನಿ. ಈಗ ಬೆಲೆ ಹಾಕ್ತೀನಿ. ಬಿ ಸಿ ಅಂದ್ರೆ ಎಷ್ಟೈತಿ ಬೆಲೆ? ಐದು. ಎ ಸಿ ಅಂದ್ರೆ ಎಷ್ಟೈತಿ? ಹದಿಮೂರು. ಸೈನ್ ಅದ್ ಮುಗೀತು. ಅದು ಸೈನ್ ಅಲ್ಫಾ ಯಾವ ಕೋನ ಕೊಟ್ಟಾರ ಅದನ್ನ ನೋಡ್ಬೇಕು. ಥೀಟಾ ಬೇರೆ ಆಕೈತ್ ಮತ್ತ. ಥೀಟಾ ಕೊಟ್ಟಿದ್ರ ಅಭಿಮುಖ ಬಾಹು ಎ ಬಿ ಹಾಕಿತ್ತು. ಅಲ್ಫಾ ಅಂದಿದ್ದಕ್ಕ ನಾವು ಅಲ್ಫಾದ ಅಭಿಮುಖ ಬಾಹು ಬಿ ಸಿ ಅಂತ ತಗೊಂಡಿವಿ. ಈಗ ಎರಡನೇದ ಏನ್ ಕೊಟ್ಟಾರ ಅವರು? ಟ್ಯಾನ್ ಥೀಟಾ ಅಂದ. ಏದ್ ಮುಗೀತು. ಇನ್ನ ಬಿ the tan theta. ಇಲ್ಲಿ ಯಾವ್ದ್ ಬೇಕಾದ್ರೂ ಇರ್ಲಿ, ಅವಿ ಪಾವಿ ಅಪ ಒಳಗ್ ಇದ ನಿಯಮ ತಗೋಬೇಕು. ಟ್ಯಾನ್ ಏನ್ ತಗೊಂಡ್ ನಾವೀಗ ಮತ್ತ ಅಪಾನೆ ಆಕೈತಿ. ಅ ಭಾಗ್ಲೆ ಪ. ಈಗ ಥೀಟಾದು ನೋಡೋದು. ಥೀಟಾದು ಅಭಿಮುಖ ಯಾವ್ದು ಐತಿ ನೋಡ್ರಿ. ಅಭಿಮುಖ ಬಾಹು ಥೀಟಾ ಕೋನಕ್ಕೆ ಅಭಿಮುಖ ಬಾಹು ಯಾವ್ದು ಕಾಣತೈತಿ ನಮಗ? ಎ ಬಿ ಅಭಿಮುಖ ಬಾಹು ಕಾಣತೈತಿ. ಅಂದ್ರ ಅ ಜಾಗದಾಗ ನಾವು ಎ ಬಿ ಅಂತ ಬರದ್ವಿ. ಇನ್ನ ಪಾರ್ಶ್ವ ಅಂದ್ರ ಪಾರ್ಶ್ವ ಬಾಹು ಯಾವ್ದು ಇಲ್ಲಿ ಥೀಟಾಕ? B C. ಹಾಗಾದ್ರ ಬಿ ಸಿ ಅಂತ ಬರದ್ವಿ. ಬಿ ಭಾಗ್ಲೆ ಬಿ ಸಿ ಬಂತಲ್ಲ, ಈಗ ಬೆಲೆ ಹಾಕುನು. ಎ ಬಿ ಬೆಲೆ ಎಷ್ಟೈತಿ? ಹನ್ನೆರಡು. ಬಿ ಸಿ ಬೆಲೆ ಎಷ್ಟೈತಿ? ಐದು. ಹನ್ನೆರಡು ಭಾಗ್ಲೆ ಐದು ಟ್ಯಾನ್ ಥೀಟಾ ಬಂತ್ ನಮ್ದ. ಮುಂದಿನ ಪ್ರಶ್ನೆ ನೋಡ್ರಿ. ಪ್ರಶ್ನೆ ನಾಲ್ಕು ಬಿಡಿಸಿರಿ ಅಂತ ಕೊಟ್ಟಾರ. ಎರಡ್ ಕ್ವಶನ್ ಅದಾವ ಮೂರು ಮಾರ್ಕ್ಸಿನು, ಅಂದ್ರ ಟೋಟಲ್ ಆರ್ ಮಾರ್ಕ್ಸ್ ಸಿಗ್ತಾವ ಇಲ್ಲಿ. ಹನ್ನೆರಡನೇ ಪ್ರಶ್ನೆ, ಸೈನ್ ಎ ಭಾಗ್ಲೆ ಒನ್ ಪ್ಲಸ್ ಕಾಸ್ ಎ ಅಂದಾರ, ಪ್ಲಸ್ ಚಿಹ್ನೆ ಹಾಕಿ ಒನ್ ಪ್ಲಸ್ ಕಾಸ್ ಎ ಭಾಗ್ಲೆ ಸೈನ್ ಎ ಅಂದಾರ is equal to two cosec A ಎಂದು ತೋರಿಸ್ಬೇಕಾಗೈತಿ. ಎಲ್ ಎಚ್ ಎಸ್ ಇಂದ ಆರ್ ಎಚ್ ಎಸ್ ಪ್ರೂವ್ ಮಾಡ್ಬೇಕು. ಎಲ್ ಎಚ್ ಎಸ್ ಏನೈತಿ ಮೊದಲು ಬರ್ಕೊಳ್ಳೋಣ. ಸೈನ್ ಎ ಭಾಗ್ಲೆ ಒನ್ ಪ್ಲಸ್ ಕಾಸ್ ಎ ಅನ್ನ ಬ್ರಾಕೆಟ್ದಾಗ plus one plus cos A divided by sine. ನೋಡ್ರಿ, ಇದು ಭಿನ್ನರಾಶಿ ಸಂಕಲನ ಐತಿ. ಲಸ ತೆಗಿಬೇಕು. ಲಸ ಅಂದ್ರೆ ಏನೇನೈತಿ ಎಲ್ಲ ಬರ್ಕೋಬೇಕು ಛೇದೊಳಗಿಂದ. ಒನ್ ಪ್ಲಸ್ ಕಾಸ್ ಎನು ಬರ್ಕೊಳ್ಳೋದು ಬ್ರಾಕೆಟ್ದಾಗ, ಸೈನ್ ಏನು ಬರ್ಕೊಳ್ಳೋದು. ಇನ್ನ ಒಂದೇ ಛೇದ ನೋಡ್ತೀರಿ, ಇಲ್ಲಿ ಒನ್ ಪ್ಲಸ್ ಕಾಸ್ ಎ ಐತಿ. ಈ ಲಸ ಒಳಗಿಂದ ಏನಿಲ್ಲ ಇಲ್ಲಿ? ಸೈನೇ ಇಲ್ಲ. ಹಾಗಾಗಿ ಇಲ್ಲಿ ಸೈನ್ ಎಲೆ ಗುಣಿಸ್ಬೇಕು. ಎರಡನೇ ಛೇದ ನೋಡ್ತೀರಿ, ಸೈನ್ ಎ ಐತಿ. ಈ ಲಸ ಒಳಗಿಂದ ಏನಿಲ್ಲ ಇಲ್ಲಿ? ಒನ್ ಪ್ಲಸ್ ಕಾಸ್ ಎ ಇಲ್ಲ ಇಲ್ಲಿ. ಹಾಗಾಗಿ ಇದಕ್ಕ ಒನ್ ಪ್ಲಸ್ ಕಾಸ್ ಎಲೆ ಗುಣಿಸ್ಬೇಕು. ಸೈನ್ ಎ ಗುಣ್ಲೆ ಸೈನ್ ಎ ಏನಾತದ ಅಂಶದಾಗ? ಸೈನ್ ಸ್ಕ್ವೇರ್ ಎ ಆತು. ಪ್ಲಸ್ ಚಿಹ್ನೆ ಐತಿ, ಪ್ಲಸ್ ಚಿಹ್ನೆ. One plus cos A one plus cos A double ಸರ ಐತಿ, ಅದು ಕೂಡ ಏನಾತು? ಬ್ರಾಕೆಟ್ ಸ್ಕ್ವೇರ್ ಆತು. ಈಗ ಸೈನ್ ಸ್ಕ್ವೇರ್ ಸೇಮ್ ಬರಿತೀನಿ. ಇದು one plus cos A bracket square ಅಂದ್ರೆ ನಮ್ಗೆ ಹೆಂಗ್ ಕಾಣಕತೈತೆ? ಅದು A plus B bracket square ತರ ಕಾಣಕತೈತಿ. ಅಂದ್ರ A plus B bracket square ಸೂತ್ರ ಹಚ್ಚುನಿಲ್ಲಿ. A square plus B square plus two A B ಆ ಸೂತ್ರ ಹಚ್ಚಿದ್ವಿ ಅಂತಂದ್ರ ಎ ಅಂದ್ರ ಒಂದ್ ಇದ್ದಾಗ, ಬಿ ಅಂದ್ರ ಕಾಸ್ ಎ ಇದ್ದಂಗ.
ಎ ಸ್ಕ್ವೇರ್ ಐತಿ ಅಂದ್ರ ಒಂದ್ರ ವರ್ಗ ಪ್ಲಸ್ ಬಿ ಸ್ಕ್ವೇರ್ ಐತಿ ಅಂದ್ರ ಕಾಸ್ ಸ್ಕ್ವೇರ್ ಎ ಪ್ಲಸ್ ಇಲ್ಲಿ ಟೂ ಎ ಬಿ ಐತಿ ಅಂತಂದ್ರ two into one into cos A ಅಂದ್ರೆ ಏನಾಗ್ತದ ಟೂ ಕಾಸ್ ಎ. ಈ ರೀತಿ ನಾವು ಈ A plus B bracket square ಸೂತ್ರ ಇದಕ್ಕ ಅಪ್ಲೈ ಮಾಡಕ್ ಬರ್ಬೇಕು. ಇನ್ ಮತ್ತ ಕೆಳಗಿನ ಸೇಮ್ ಬರಿತೀನಿ one plus cos A into sine. ಈಗ ಇಲ್ಲಿ ನೋಡ್ರಿ ಸೈನ್ ಸ್ಕ್ವೇರ್ ಎ ಮತ್ತು ಕಾಸ್ ಸ್ಕ್ವೇರ್ ಬರಾಕತೈತಿ. ಯಾವಾಗ ಸೈನ್ ಸ್ಕ್ವೇರ್ ಕಾಸ್ ಸ್ಕ್ವೇರ್ ಬರುತ್ತಲ್ಲ ಅದ್ರ ಜಾಗದಾಗ ನಾವು ಒಂದ್ ಹಾಕೋಬಹುದು, ಯಾಕಂದ್ರೆ ಸೂತ್ರ ಐತದ sine square A plus cos square is equal to ಒಂದು ಅಂತ ಸೂತ್ರ ಐತಿ. ಹಾಗಾಗಿ ಇವೆರಡರ ಜಾಗದಾಗ ನಾವು ಒಂದ್ ಅಂತ ಹಾಕ್ತೀನಿ. ಮುಂದಿಲ್ಲ ಒಂದ್ರ ವರ್ಗ ಐತಿ, ಅದು ಕೂಡ ಒಂದ್ ಅಂತ ಬರದ್ನಿ. ಪ್ಲಸ್ ಮುಂದೆ ಏನೈತಿ ಟೂ ಕಾಸ್ ಎ ಐತಿ, ಸೇಮ್ ಬರದ್ನಿ. ಮತ್ ಇಲ್ಲಿ ಛೇದೊಳಗಿಂದ ಸೇಮ್ ಬರ್ಕೊಂಡಿ one plus cos A sine A. ಈಗ ನೋಡ್ರಿ ಒನ್ ಪ್ಲಸ್ ಒನ್ ಏನಾತಿದು ಟೂ ಆತು. ಆಮೇಲೆ ಮುಂದಿಂದು ಟೂ ಕಾಸ್ ಎ ಆತು, two plus two cos A ಆತು. ಕೆಳಗಿನ ಮತ್ತೆ ಸೇಮ್ ಬರಿತೀನಿ one plus cos A sine A. ಈಗ ನೋಡ್ರಿ ಎರಡು ಕಡೆ ಎರಡು ಬರಾಕತೈತಿ. ಎರಡು ಸಾಮಾನ್ಯ ಹೊರಗ್ ತೆಗಿನೋ, ಎರಡು ಹೊರಗ್ ತೆಗದಂದ್ರ ಏನ್ ಉಳಿತಿಲ್ಲ, ಎರಡ್ ಒಂದೇ ಎರಡು, ಇದ್ರಾಗಿಂದ ಎರಡು ಹೊರಗ್ ಹೋತಂದ್ರ ಬರೇ ಕಾಸ್ ಎ ಉಳಿತು. ಕೆಳಗಿನ ಮತ್ ಸೇಮ್ ಬರದ್ನಿ one plus cos A sine A, ಛೇದೊಳಗಿನ same ಬರಾಕತೈತಿ. ಈಗ ನೋಡ್ರಿ ಇಲ್ಲಿ ಏನಾತು, ಎರಡು ಹೊರಗ್ ತೆಗೆನ ಒನ್ ಪ್ಲಸ್ ಕಾಸ್ ಎ ಬರಾಕತ್ತಲ್ಲ, ಎರಡು ಕಡೆ ಸೇಮ್ ಕಾಣಕತೈತಿ ಅಂಶದಾಗ ಮತ್ತೆ ಛೇದೊಳಗ. ಹಾಗಾಗಿ one plus cos A one plus cos A cancel ಆತು. ಏನೇನ್ ಉಳಿತು ಈಗ, ಅಂಶದಾಗ ಎರಡು ಉಳಿತು, ಛೇದೊಳಗ ಸೈನ್ ಎ ಉಳಿತು. ನಾವ್ ಹೆಂಗ್ ಬರ್ಕೋಬಹುದು, two into one by sine A ಅಂತಾನು ಬರ್ಕೋಬಹುದು. ಎರಡು ಒಂದ ಅದ. ಮತ್ ಗುಣಿಸ್ ನೋಡ್ರಿ, ಎರಡು ಗುಂಡ್ಲೆ ಎರಡು ಭಾಗ್ಲೆ ಸೈನ್ ಎ ಹಾಕದ್ ಗುಣಿಸಿಂದ. ಈಗ ನೋಡ್ರಿ ಒನ್ ಬೈ ಸೈನ್ ಎ ಜಾಗದಾಗ ನಾ ಏನ್ ಬರಿಬಹುದು, ಕೊಸೆಕ್ ಎ ಅಂತ ಬರ್ಕೋಬಹುದು. ಯಾಕೆ ಹೇಳ್ರಿ, ಸೈನ್ ಎ ಮತ್ತು ಕೊಸೆಕ್ ಎ ವಿಲೋಮ ಅದಾವ. ಹಾಗಾಗಿ ಒನ್ ಬೈ ಸೈನ್ ಎ ಜಾಗದಾಗ ನಾ ಏನ್ ಬರಿಬಹುದು ಈಗ, ಕೊಸೆಕ್ ಎ ಟು ಕೊಸೆಕ್ ಎ. ಇದು ಆರ್ ಎಚ್ ಎಸ್. ಇದನ್ನ ಪ್ರೂವ್ ಮಾಡಕ್ ಹೇಳಿದ್ರು. ಇನ್ನ ಕೊನೆ ಪ್ರಶ್ನೆ ನೋಡೋಣ. Sine A plus cosec A bracket square ಕೊಟ್ಟಾರ, ಪ್ಲಸ್ ಚಿಹ್ನೆ ಹಾಕಿ cos A plus sec A bracket square ಅಂದಾರ, is equal to ಹಾಕಿ ಏಳು plus tan square A plus cot square ಅಂತಂದು ನಾವು ತೋರಿಸ್ಬೇಕಾಗಿತ್ತು. ಎಲ್ ಎಚ್ ಎಸ್ ಇಂದ ಸ್ಟಾರ್ಟ್ ಮಾಡೋಣ. ಇದನ್ನ sine A plus cosec A ಅಂದ್ರೆ ಇಲ್ಲ ನಾವು ಏನ್ ಹಾಕೋಬೇಕೀಗ, A plus B bracket square ಸೂತ್ರ ಹಾಕೋಬೇಕು. A plus B bracket square ಸೂತ್ರ ಏನೈತಿ, ಒಮ್ಮೆ ಎ the square, ಒಮ್ಮೆ ಬಿ the square, ಒಮ್ಮೆ ಟು ಎ ಬಿ. ಈಗ ಎ ಅಂದ್ರ ಸೈನ್ ಎ ಇದ್ದಂಗ, ಬಿ ಅಂದ್ರ ಕೊಸೆಕ್ ಎ ಇದ್ದಂಗ. ಎ the square B the square ಮಾಡ್ತಾರೆ, ಇಲ್ಲಿ ಬ್ರಾಕೆಟ್ ದಾಗ ಇದ್ದದ. ನಾವು ಏನ್ ಮಾಡ್ಬೇಕು ಈಗಿಲ್ಲ, A plus B bracket square ಸೂತ್ರ ಹಾಕಿದ್ವಿ ಅಂತಂದ್ರ ಒಮ್ಮೆ ಸೈನ್ the square, ಒಮ್ಮೆ ಕೊಸೆಕ್ the square, ಒಮ್ಮೆ two sine A cosec A ಅನ್ಬೇಕು. Sine square A plus cosec square A plus two sine A cosec A ಆಯ್ತು. ಏನ್ ಮಾಡಿದ್ವಿ ನಮ್ಮಲ್ಲಿ, A plus B bracket square ಸೂತ್ರ ಅಪ್ಲೈ ಮಾಡಿದ್ವಿ. ಇಲ್ಲಿ ಇಲ್ಲೂ ಮಾಡೋಣ ಈಗ A plus B bracket square ಸೂತ್ರ, ಯಾಕಂದ್ರೆ ಇದು ಬ್ರಾಕೆಟ್ ನಮ್ಗೆ ಹಂಗ ಕಾಣದ. ಸೇಮ್ ಸೂತ್ರ ಮತ್ತೆ ಅಪ್ಲೈ ಮಾಡ್ತೀನಿ. ಇಲ್ಲೂ ಒಮ್ಮೆ ಕಾಸ್ ಸ್ಕ್ವೇರ್ ಆತು, ಇಲ್ಲೇನ್ ಪ್ಲಸ್ ಚಿಹ್ನೆ ಪ್ಲಸ್ ಹಾಕೊಂಡಿ, ಒಮ್ಮೆ ಕಾಸ್ ಸ್ಕ್ವೇರ್ ಎ ಪ್ಲಸ್ ಒಮ್ಮೆ sec square A plus two cos A sec A.
ಈಗ ಬರೋಬ್ಬರಿ ಚಿಹ್ನೆ ಹಾಕಿದ್ನಿ. ಸೈನ್ ಸ್ಕ್ವೇರ್ ಎ ಸೇಮ್ ಬರಿತೀನಿ, plus cosec square A same ಬರದ್ನಿ. ಇಲ್ಲಿ ನೋಡ್ರಿ, ಟೂ ಸೈನ್ ಎ ಬರದ ಕೊಸೆಕ್ ಎ ಜಾಗದಾಗ ಒನ್ ಬೈ ಸೈನ್ ಎ ಹಾಕ್ತೀನಿ, ಯಾಕಂದ್ರೆ ಅವನು ಕ್ಯಾನ್ಸಲ್ ಮಾಡಕ್ ಈಸಿ ಆಕೈತಿ. ಮತ್ತ ಕೊಸೆಕ್ ಎ ಅಂದ್ರೆ ಏನೈತಿ? ಸೈನ್ ವಿಲೋಮ ಐತಿ. ಸೈನ್ ಅಂದ್ರೆ ಕೊಸೆಕ್ ವಿಲೋಮ. ಇದರ ಒಂದ ಉಲ್ಟಾ ಬರೀರಿ ಅಥವಾ ಇದರ ಒಂದು ಉಲ್ಟಾ ಬರೀ, ಅಂದ್ರೆ ಕ್ಯಾನ್ಸಲ್ ಮಾಡಕ್ ನಮಗೆ ಸರಳ ಆಕೈತಿ. ಇದು ಬ್ರಾಕೆಟ್ದಾಗ ಮುಗೀತು. ಮುಂದ ಕಾಸ್ ಸ್ಕ್ವೇರ್ ಎ ಸೇಮ್ ಬರಿತೀನಿ, plus sec square A plus ಇಲ್ಲೂ ಕೂಡ ಕಾಸ್ ಎ ಮತ್ತು ಸೆಕ್ ಎ ವಿಲೋಮ ಬರಾಕತ್ತಾವ ನೋಡ್ರಿ. ಯಾವ್ದಾರ ಒಂದ್ ಕ್ಯಾನ್ಸಲ್ ಮಾಡ್ಕೊಳಕ್ ನಮಗ ಸರಳ ಮಾಡ್ಕೊಳ್ಳೋದು. ಕಾಸ್ ಎ ಸೇಮ್ ಬರದ್ನಿ, ಸೆಕ್ ಎ ಇದ್ದಿದ್ ಏನ್ ಮಾಡಿದ್ನಿ? ಒನ್ ಬೈ ಕಾಸ್ ಎ ಅಂತ ಬರ್ಕೊಂಡ್ನಿ. ಈಗ ನೋಡ್ರಿ, sine A sine A cancel ಆಯ್ತು, ಇಲ್ಲಿ cos A cos A cancel ಆಯ್ತು. ಮತ್ತೇನ್ ಅನುಕೂಲ ಮಾಡ್ಕೋಬಹುದು ನಾವು ನಮಗ? ಸೈನ್ ಸ್ಕ್ವೇರ್ ಮತ್ತು cos square is equal to ಒಂದ್ ಐತಲ್ಲ, ಅವೆರಡು ಒಂದ್ರ ಬಾಜುಕ್ ಒಂದ್ ಬರ್ಕೊಳ್ಳೋದು, ಅದ್ರ ಜಾಗದಾಗ ನಮಗ ಒಂದ್ ಹಾಕೊಳಕ್ ಬರ್ತೈತಿ. Sine square A plus cos square A ಬಾಜುಕ್ ಬರ್ಕೊಂಡ್ವಿ. ಮತ್ತೇನ್ ಉಳಿತಿ ಈಗ? Cosec square A plus two ಉಳ್ದೈತಿ, plus ಮತ್ತೇನ್ ಉಳಿತು? Sec square A plus two ಉಳಿತು. ನಮಗ sine square A plus cos square A ಬೆಲೆ ಗೊತ್ತೈತಿ. ಏನದು? Sine square A plus cos square A is equal to ಒಂದು. ಅದಕ್ಕೆ ನಾವು sine square A plus cos square ಜಾಗದಾಗ ಒಂದ್ ಹಾಕಿದ್ವಿ. ಇನ್ನ ಕೊಸೆಕ್ ಸ್ಕ್ವೇರ್ ಎಗೂ ಒಂದ್ ಸೂತ್ರ ಐತಿ. ಏನಪ್ಪಾ ಅಂತಂದ್ರ cosec square A is equal to one plus cot square A ಐತಿ. ಆಮೇಲೆ ಸೆಕ್ ಸ್ಕ್ವೇರ್ ಎಗೂ ಒಂದ್ ಸೂತ್ರ ಐತಿ. ಏನಂದ್ರ sec square A is equal to one plus tan square A. L cosec square ಐತಿ ಅಲ್ಲಿ ನಾವು ಒನ್ ಪ್ಲಸ್ ಕಾಟ್ ಹಾಕೊಂಡ್ಬಿಡೋಣ. ಯಾಕೆ ಕಾಟ್ ಮತ್ತು ಟ್ಯಾನ್ ದಾಗ ತಗೊಂಡ್ವಿ? ಅವ್ರ ಉತ್ತರ ಕಾಟ್ ಮತ್ತು ಟ್ಯಾನ್ ದಾಗ ತಗೊಂಬ ಅಂದ್ರ ನಮಗ್, ಅದಕ್ಕ ಈ ಸೂತ್ರ ನಮಗ್ ಹಾಕಿದ್ರ ನಮಗ್ ಸರಳ ಆಕೈತಿ. ಮುಂದ ಕೊಸೆಕ್ ಎ ಜಾಗದಾಗ ನಾವೇನ್ ಹಾಕೋಣ ಈಗ? ಒನ್ ಪ್ಲಸ್ ಕಾಟ್ ಸ್ಕ್ವೇರ್ ಹಾಕೊಳ್ಳೋಣ, ಪ್ಲಸ್ ಟೂ ಸೇಮ್ ಬರದ್ನಿ. ಸೆಕ್ ಸ್ಕ್ವೇರ್ ಜಾಗದಾಗ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಹಾಕ್ತೀನಿ, ಮತ್ ಮುಂದ್ ಪ್ಲಸ್ ಟೂ ಸೇಮ್ ಬರದ್ನಿ. ಅಂಕಿಗೆ ನೋಡ್ರಿ ಎಷ್ಟದಾವ? ಒಂದು ಒಂದು ಎರಡ ಮೂರ್ ನಾಲ್ಕು ಐದು ಆರು ಏಳು. ಹಾಗಾಗಿ ಏಳು plus cot square A plus tan square A R H S.